ಇಲ್ಲೆಲ್ಲ ಗುರಾಯಿಸ್ಬೇಡ.
ಒಂದೆರಡು ಡೈಲಾಗ್ ಹನುಮಂತನ ಬಗ್ಗೆ.
ಒಂದೊಂದು ಡೈಲಾಗ್ Hanumantha ನವರೆಗೂ ಕೊಡಲ್ಲ, ಒಬ್ಬರಿಗೆ ಕೂಗಿದ್ರೆ.
ಈ ಉಗ್ರಂ ಮಂಜಣ್ಣ ತನ್ನ ಒಂದು ಲುಕ್ಕನ್ನ ಏನು ವಿಲನ್ ಗೆಟಪ್ ಅಲ್ಲಿ ಇಲ್ಲೆಲ್ಲ ಬಿಗ್ ಬಾಸ್ ಅಲ್ಲಿ ತೋರಿಸ್ಕೊಂಡಿದ್ದಾನೋ, ತಾನೇ ಅಂತ ಅಹಂಕಾರದಲ್ಲಿ ಮೆರಿತಾ ಇದ್ದಾನೋ, ಅದನ್ನ ತನ್ನ ಹತ್ರನೇ ಉಳಿಸ್ಕೊಳ್ದಾನೆ ಪಾಪ ತನ್ನ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಧನರಾಜು ಮತ್ತೆ ಹನುಮಂತನ ಮೇಲೂ ಕೂಡ ಹಾಕೋಕೆ ಪ್ರಯತ್ನವನ್ನ ಪಟ್ರು ಈ ಒಂದು ವಿಡಿಯೋದಲ್ಲಿ. ಏನಪ್ಪ ಆಯ್ತು ಅಂತ ಅಂದ್ರೆ, ಇಲ್ಲಿ ಒಂದು ಕಡೆ ಧನರಾಜು, ಹನುಮಂತು ಮತ್ತೆ ಮಂಜಣ್ಣ, ಗೌತಮಿ ನಾಲ್ಕು ಜನ ಕೂತ್ಕೊಂಡ್ರೆ, ಇನ್ನೊಂದ್ ಕಡೆ ತ್ರಿವಿಕ್ರಮ, ಭವ್ಯಗೌಡ, ರಜತ್ ಕೂತಿರ್ತಾರೆ. ಲಾಲಿಪಾಪ್ ಬೇಕಾ ಅಂತ ಧನರಾಜ್ ಕೇಳ್ತಾನೆ ಅದೇ ರಾ ಲುಕ್ನಲ್ಲಿ. ಕೊನೆಗೆ ಇವೆಲ್ಲ ಗುರಾಯಿಸ್ಬೇಡ ಹೇಳು ಅಂತ ಮಂಜಣ್ಣ ಹೇಳಿದ್ರೆ, ಇದೊಂದು ಡೈಲಾಗ್ನ ನಮ್ಮ ಹನುಮಂತನ್ ಕೊಟ್ಬಿಡು ಅಂತ ಹೇಳ್ತಾರೆ. ಅಂದ್ರೆ ಆ ಮಟ್ಟಿಗೆ ಧನರಾಜ್ಗೆ ಈ ತ್ರಿವಿಕ್ರಮ್ ಕಂಡ್ರೆ ಭಯ ಇದೆ ಅಂತ ಇಲ್ಲಿ ನಮಗೆ ಕಾಣಿಸುತ್ತೆ. ಎಸ್, ಯಾಕ್ರಿ ಭಯ ಬಿದ್ಕೊಂಡು ಧನರಾಜ್ ಅವರೇ ಈ ರೀತಿ ಹೇಳ್ತೀರಾ? ಅದೇ ನಮ್ಮ ಹನುಮಂತಣ್ಣನಿಗೆ ಈ ಡೈಲಾಗ್ ಏನಾದರೂ ಕೊಟ್ಟಿದ್ರೆ ಕಡ್ಡಿ ತುಂಡಾದಂಗೆ ಹೇಳಿ ನಗ್ನಗ್ತಾನೆ ಅದನ್ನ ಆ ಒಂದು ಸಿಚುವೇಶನ್ನ ಸಂಭಾಳಿಸ್ಬಿಡ್ತಿದ್ದ. ಎಸ್ ಸ್ನೇಹಿತರೆ, ನಿಮ್ಗೇನ್ ಅನಿಸ್ತಿದೆ ಕಮೆಂಟ್ ಮಾಡಿ.